ಹಲೋ.
ಹಲೋ.
ಎಲ್ಲಿದ್ದಿಲ್ಲ?
ಹೇಳು, ಅಂಗಡಿಲಿ ನೀನು ಹೇಳಿರನೆ.
ಬಾಯ್ ಮನೆ ತಕ್ಕೆ.
ಓ ಇಲ್ಲ ಕತೆ ಆಯ್ಕಿಲ್ಲ, ಬಾ ನೀನೇ ಅಂಗಡಿ ತಕ್ಕೆ.
ಬರ್ತೀನಿ ನಿನ್ನ ಮುಂದ್ಗಡಿಕೆ ಬರ್ತೀನಿ ಕಣಪ್ಪ, ಬರ್ಬೇಡ್ದ ನಾನು? ಎಷ್ಟು ಮಟ್ಟಿಗೆ ಮಾತಾಡಿಲ್ಲ ನೀನು?
ಏನಜ್ಜಿ?
ಯಾರು ಹೇಳಿ ಕೇಳಿ ಬಾಡಿಗೆಗೆ ಮನೆ ಕೊಟ್ಟಿದ್ದೀನಿ ನೀನು? ಹೇಳಿದ್ನ ನಿನಗೆ ಬಾಡಿಗೆಗೆ ಮನೆ ಕೊಡಪ್ಪ ಅಂದ್ಬಿಟ್ಟು?
ಯಾದ ಸುಮ್ಮನಿತ್ತರ ಖಾಲಿ ಮನೆ, ಅದಕ್ಕೆ ಕೊಟ್ಟೆ.
ಅಲಕಲ್ಲ, ಏನು ಹೇಳ್ಮೆ ಕೇಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ಯಾ? ನಿಮ್ಮ ನಿಮ್ದೇ ಹೋಗಿದ್ದದ? ಆ ಯಾನು ಯಾರನ್ನ ಕೇಳಿದಿಲ್ಲ? ನಿಮ್ಮ ಅಪ್ಪನ ಕೇಳಿದ್ದೆ, ನಿಮ್ಮ ಅವ್ವನ ಕೇಳಿದ್ಯೋ, ಇಲ್ಲ ನಾನು ಕೇಳಿದ್ದೆ, ನಿಮ್ಮ ಅಯ್ಯನ ಕೇಳಿದ್ಯೋ? ಯಾರನ್ನು ಕೇಳ್ದಾನೆ? ಮನೇಲಿ ಯಾರು ಇಲ್ದೋದಾಗ ನಿನ್ನ ಬಾಡಿಗೆ ಕೊಡು ಅಂತ ಹೇಳಿದ್ವ ನಾವು? ಹೇಳಿದ್ವಲ್ಲ? ಮನೆಗೆ ಬಾಯ್ಲಿ ನೀನು, ಬಾಯ್ ಮನೆ ತಕ್ಕೆ.
ಅಯ್ಯ, ಏನು ತಿನ್ಕೊಂಡಿದ್ದಾನ? ಬಾಡಿ ಕೊಟ್ಟು ಅಡ್ವಾನ್ಸ್ ದುಡ್ಡು ಇಪ್ಪತ್ತು ಸಾವಿರ ಮಡ್ಗಿನಿಕ ಸುಮ್ಕಿರು ಹಿಂಗೆ ಕೊಡಕ್ಕೆ ಅನ್ಬಿಟ್ಟು. ಸರಿ ಬಿಡು, ಎಲ್ಲಾರು ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಡ್ತೀಯಲ್ಲ. ಇರೋಬ್ಬರ ಮನೆಯೆಲ್ಲನೂ ಖಾಲಿ ಬಿಟ್ಕೊಂಡ್ಬಿಟ್ಕೊಂಡು ಕೂತ್ಕೊಂಡಾರ.
ನಿನಗೆ ಕೇಳತ್ನ ಅಪ್ಪಾರ, ನಿನ್ನ ಕೆಲಸ ಎಷ್ಟು ಅಷ್ಟು ಮಾಡು ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳಿವ ನಾನು? ಹೇಳಿವಲ್ಲ ನಿನಗೆ?
ಜಿ ಬಿಡು, ಬತ್ತೀನಿ ಮನೆ ತಗೆ ಬತ್ತೀನಿ ತಾಡು, ಅಲ್ಲೇ ಮಾತಾಡೋದು ಏನು.
ಬಾಯ್ಲಿ ಬಾಯ್ಲಿ ಮನೆ ತಗ ಬಾಯ್ಲಿ ಮಗ, ಸುಮ್ನಿರತೆಗೆ ಸುಮ್ನಿರ್ನ ಏನು ಮಾತಾಡ, ನಿಂಗೆ ಗೊತ್ತಿಲ್ಲ ಸುಮ್ ಕುತ್ಕಕ ಬರ್ಲಿ ಸುಮ್ಕಿರೋನು ಮಾಡ್ತೀನಿ. ಸುಮ್ನಿರವ ತಾಯಿಗೆ, ಏನೋ ಗೊತ್ತೋ ಗೊತ್ತಿಲ್ದಂಗೆ ಕೊಟ್ಬಿಟ್ಟದ್ದೆ, ಅದನ್ನೇ ದೊಡ್ಡ ಸಹ್ಯ ಮಾಡ್ಕೊಂಡು ಕೂತ್ಕೊಂಡ್ರ ಅದದ ಮಗ, ಸುಮ್ನಿರ್ತಾಯಿ. ಹಂಗಲ್ಲ ಕಂಡ್ಬಿಡಕ, ಇವನು ಇವತ್ತು ಈ ಕೆಲಸ ಮಾಡಿರೋನು, ಇನ್ನೊಂದ್ ದಿವಸ ಇನ್ನೊಂದು ಕೆಲಸ ಮಾಡ್ತಾನೆ. ಆ ಇವನ್ಗೆ ಯಾರು ಅಷ್ಟು ಜವಾಬ್ದಾರಿ ಕೊಟ್ಟಿರೋರು ಅಂತ? ಆ ಅವ್ನು ನಿನ್ನ ಯಜಮಾನ್, ಮನೆ ಯಜಮಾನ್ ಮಾಡಿದ ನಾನು. ಅವ್ರ ಅಪ್ಪನ ಕೇಳ್ಬೇಕಾಗಿತ್ತು, ಅವ್ರ ಊರು ಕೇಳ್ಬೇಕಾಗಿತ್ತು, ಇಲ್ಲ ನಮ್ಮನ್ ಕೇಳ್ಬೇಕಾಗಿತ್ತು. ಒಂದು ಫೋನ್ ಮಾಡಿ ಕೇಳೋಣ, ಒಂದು ಫೋನ್ ಮಾಡಿ ಕೇಳೋಣ ಅಂತ ಕೇಳ್ದಾನೆ ಹೇಳ್ದಾನೆ. ಅದು ಹೆಂಗೆ ಬಾಡಿಗೆ ಮನೆ ಕೊಟ್ಬಿಟ್ಟ ಇವನು? ಸುಮ್ಮನೆ ಬಿಟ್ಟ ನವನ್ನ, ಬರ್ಲಿ ಸುಮ್ಕಿರು.
ಏನಜ್ಜಿ ನಿಂದು, ಏನಕ್ಕೆ ಫೋನ್ ಮಾಡ್ತಿದ್ದಲ್ಲ?
ಅಲ್ಲಕಲ ಯಾಕ್ಲೆ ಹೇಳಿದ ನಿನ್ಗೆ? ಹೇಳಿದ್ನಲ್ಲ ನಾನು, ಯಾರು ಬಂದ್ರೆ ಬಾಡಿಗೆ ಮನೆ ಕೊಟ್ಟುಡಪ್ಪ, ನಾವು ಊರಿಂದ ಬರೋದಕ್ಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದ ನಿನ್ಗೆ? ಹೇಳು.
ಓ ಇದೊಳೆ ಸರಿ ಆಯ್ತು. ಏನಾಯ್ತು ಈಗ? ಈಗ ಊರೊಳಗು ಮನೆ ಒಂದು ಹಂಗೆ ಬಿದ್ದದೆ, ವಾಲ್ತವ್ರ ಮನೆ ಒಂದು ಹಂಗೆ ಹಂಗೆ ಬಿದ್ದದೆ, ಇದು ಮೂರು ಮನೆಗಳು ಏನು ಮಾಡಕ್ಕೆ?
ಊರಲ್ದ್ರ ಆರು ಮನೆ ಇರಲಿ, ನೀನು ಯಾವನ್ ಕೊಡಕ್ಕೆ ಅಂತ.
ಇದೊಳೆ ಸರಿ ಆಯ್ತು. ಹಂಗಾರೆ ನಾನೇನು ಬೇರೆನಾ? ಇದಕ್ಕೂ ನನಗೂ ಮನೆಗೂ ಸಂಬಂಧ ಇಲ್ವಾ?
ಹ್ಞೂ ಸಂಬಂಧ ಅದೇ ಕಣಪ್ಪ, ಸಂಬಂಧ ಇಲ್ದ ಇದ್ದದ ನಿನ್ಗೆ. ಅದಕ್ಕೆ ನಿನ್ನ ಮನೆ ಯಜಮಾನ ಮಾಡ್ಬಿಟ್ಟು ಹೋಗಿದ್ದ ನಾನು. ಯಾಕೆ ಗೊತ್ತಿಲ್ಲ ಗುರಿಲ್ಲ, ಯಾವ್ರರೋ ಏನೋ, ಅದು ಹೆಂಗೆ ಕೊಟ್ಟೆ ಮನೆ ನೀನು?
ಸುಮ್ಮನಿರಜೆ ಆಯಿತು, ಏನೋ ಕಷ್ಟ ಅನ್ಕೊ ಬಂದ್ರು ಅದಕ್ಕೆ ಕೊಟ್ಟೆಕನ. ಏನು ಗಾಡಿ ನೀನು? ಶಿವಲಿಂಗನ ಕರ್ಕೊಬತ್ತು, ಅದೇನೋ ವೈಕ್ಳು ಪ್ರೀತಿಸ್ಕೊ ಬಂದ್ಬಿಟ್ಟಿದಾವಂತೆ, ಅದಕ್ಕೆ ಸಹಾಯ ಮಾಡಪ್ಪ ಅನ್ಕೊಂಡು ಶಿವಲಿಂಗನ ಕರ್ಕೊಬತ್ತು, ಅದಕ್ಕೆ ಕೊಟ್ಟೆಕ ಸುಮ್ಕಿರು.
ಅಲ್ಲ ಓಹೋ, ಇವ್ನಿಗೆ ಹೇಳಿದೆ ನಾನು. ಅಲಕಲ ಅವಳು ಯಾರೋ ಏನೋ ಎಂತೋ ಯಾವ ಊರಿಂದ ಬಂದಿದ್ದಾರೋ ಏನೋ ಹುರುಕ್ತು ದೊಂಕ್ತು, ಆ ಮೊದಲೇ ಪ್ರೀತಿಸ್ಕೊ ಬಂದವ್ರೆ ಅಂತೀಯೇ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಯಾರು ಹೊಣೆ ಅಂತ. ಒಸಿನಾರೇ ಜವಾಬ್ದಾರಿ ಇದ್ದದ ನಿನ್ಗೆ. ನಿನ್ ಜವಾಬ್ದಾರಿ ಇಲ್ದಂಗೆ ಹಿಂಗೆ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿಲ್ಲ ನೀನು? ನೀನು ಕಲ್ತಿರೋ ಬುದ್ಧಿ ನಿನ್ ದೊಡ್ಡ ಬೆಂಕಿ ಕಣಿನ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗು.
ಏನಜ್ಜಿ ಏನು ನಿನ್ನೆ ಕೇಳ್ಬೇಕು ಅಂತ ಏನು? ಓ ನಾನೇನೋ ತಮಾಷೆಗೆ ಮಾತಾಡ್ತಿದ್ದೆ ಅಂದ್ರೆ ಏನು ಬಾಳವ ಮಾತಾಡ್ತಿದ್ಯಲ್ಲ ನೀನು? ಓ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಏನು ಕೇಳಬೇಕು ಅಂತ ನೀನೆ?
ಓಹೋ, ಯಾಗ ಕೇಳಂಗಿಲ್ವಾ? ಕೇಳಂಗಿಲ್ಲ ಹೇಳಂಗಿಲ್ಲ, ಎಲ್ಲ ನಿಮ್ ನಿಮ್ದೇ ಹೋಗಿದ್ದದ. ಹೋಗು ನೀನು ಕೊಡಿವ, ನಿನ್ನ ಮನೆ ಐತಲ್ಲ, ಕೊಡಿವ ನೀನು? ಒಂದ್ ದಿವ್ಸ ಲಾರಿಯ ಆ ನಡೀರಿ ಮನೆಗೆ ಅಂತ ಒಂದ್ ದಿವಸ ಮನೆ ಒಳಗೆ ಕುಡ್ಕೊಂಡಿದ್ದೀರ. ನಾನು ನಮ್ಮ ನಮ್ಮ ಕುಡ್ಕೊಂಡಿದ್ದಿಲ್ಲ, ನೀನು ಮನೆ ತಗೊಂಡಿದ್ದೀರ ಅದ್ರಲ್ಲಿ ಹೇಳು. ನಾವೆಲ್ಲ ಹೋದ್ರು ಅಲ್ಲಿ ಅನ್ಕೊಂಡು ನಾವು ಸುಮ್ಮನಿರತ್ಕ ಭಾಳ ಹೊತ್ತಿಯಾಗ ಆಡೋದ್ ಕಲ್ತಿದ್ದೀನಿ ನೀನು. ಅಯ್ಯೋ ಸುಮ್ಮನಿರ್ನೆ ತಗ ಆಯ್ತು, ಸುಮ್ಮನಿರ್ನೆ ಮಗ. ಒಳಗೆ ಹೋಯ್ತಾ ಊಟ ಮಾಡಿ ಹೋಗಪ್ಪ ಅಂಗಡಿಗೆ.
ಅಲ್ಲಕನಜ್ಜಿ ನೋಡಿ ಅಜ್ಜಿ ಹಂಗೆ ಮಾತಾಡೋದು, ಹಂಗಾರೆ ನಮ್ಗೇನು ಅಧಿಕಾರ ಇಲ್ವಾ? ಓ ಇದೊಳೆ ಯಾಕೋ ಜಾಸ್ತಿ ಆಯ್ತಪ್ಪ.
ಏನ್ ಜಾಸ್ತಿ ಆಯ್ತು? ಏನ್ ಜಾಸ್ತಿ ಆಯ್ತು ಅಂತ ನಿಂದು ಕಾಲ ಜಾಸ್ತಿ ಆಗಿರೋದು. ಹೇಳ್ದನೆ ಕೇಳಿದ್ರೆ ಬಾಡಿಗೆ ಕೊಟ್ಟಿರೋ ನೀನು.
ನಿಂದು ಜಾಸ್ತಿ ಆಗಿರೋದು, ನಮ್ದೆಲ್ಲ ಜಾಸ್ತಿ ಆಗಿರೋದು ನಿಂದು.
ಈಗ ಏನೀಗ ಅವ್ರು ಕಳಿಸ್ಬೇಕಾ? ಕಳಿಸ್ತೀನಿ ಬಿಡು. ಅದೇ ಧರ್ಮಕ್ಕೆ ಕಾಲ ಆಯ್ತದ್ದು, ಯಾವ್ದಾರು ಖರ್ಚುಗಾಲಿ ಅಂತ ನಾನು ಕೊಟ್ಟೆ. ಈಗೇನೀಗ ಅಡ್ವಾನ್ಸ್ ದುಡ್ಡು ನಾನು ತಿನ್ಕೊಂಡಿಲ್ಲ, ತಂದು ಬಿಸಾಕ್ತೀನಿ, ಕೊಟ್ಬಿಡೋಗಿ ಹೋಗಿ.
ಅಡಿತೀನಿ ಬರ್ಲಕ್ಕಿ ತಗೊಂಗೆ ನಾನು ಯಾಕೆ ತಗೊಂಡು ಕೊಡನೆ ಕೊಟ್ಬಿಟ್ಟು ಮನೆ ಬಿಡ್ಸಲ್ಲ ಮೊದಲು. ಜಾಸ್ತಿ ಮಾತಾಡಬೇಡ, ಸುಮ್ಮನಿರತ್ತಾಗೆ. ನೀನೇ ನಿಂಗೆ ಅಡಿಯ ನೀನು ನೋಡ್ ಮತ್ತೆ ನೋಡಿ ಹಂಗ್ ಮಾತಾಡೋನು. ಓ ಇವನು ಸರಿ ಕನಕ, ಏನ್ ಬೇಕಾದ್ರೆ ಮಾತಾಡೋದು ಮಾತಾಡ್ಕೊತಾಳೆ ಅನ್ಕೊಂಡ್ಬಿಟ್ಟಿದ್ದಾನೇನು. ಭಾಳ ಮಿಕ್ಮಿರ್ ಮಿಕ್ಮಿರ್ ಮಾತಾಡೋದು ಕಲ್ತಾನೆ.
ಅಲ್ಲ ಕಣಜ್ಜಿ, ನಿಂದು ಏನು ನಿಂದು ಅಂತ. ಓ ಸರಿ ಬಿಡು, ಎಲ್ಲ ನಂದೇ ನಡಿಬೇಕು ಅಂದ್ರೆ ಹೆಂಗೆ? ಈಗ ಏನು ಆಗ್ಬಾರ್ದಾಯ್ತು ಅಂತ ಹೆಂಗೆ ಆಡ್ತಿದ್ದೀನಿ ನೀನು? ಏನೋ ತಿನ್ಕೊಂಡಿದ್ದಾನ? ಹಾಂ, ಇಪ್ಪತ್ತು ಸಾವಿರ ಬಾ ಅಡ್ವಾನ್ಸ್ ಕೊಟ್ಟವ್ರೆ, ಎರಡು ಸಾವಿರ ಬಾಡಿಗೆ ಮಾತಾಡೀನಿ. ಯಾರು ಕೊಟ್ಟವ್ರೆ ಎರಡು ಸಾವಿರ ಬಾಡಿಗೆ ಮನೆಗೆ? ಹೆಂಗೋ ಮನೆ ಬಗ್ಗ ಖಾಲಿ ಅಂತ ನಾನು ಕೊಟ್ಟಿರೋದು, ಏನು ನಾನು ತಿನ್ಕೊಳಕ್ಕಲ್ಲ. ಹೋಗು ಹೇಳ್ತಿದೆ, ಆ ಮನೆ ನಿನಗೆ ಸೇರ್ಬೇಕಾಗಿತ್ತು ಕಣಪ್ಪ, ನಿನಗೆ ನಿನಗೆ ಅಂತ. ಹಂಗಾರೆ ನನಗೆ ಅಧಿಕಾರ ಇಲ್ದೋದ್ಮೇಲೆ ಯಾಕೆ ನಂದು ನಂದು ಅಂತ ಹೇಳ್ದೆ?
ನಿಂದು ಈಗಲೇ ತಗೊಬಿಡಪ್ಪ ಬರ್ಕಬಿಡಪ್ಪ ಬರ್ಸ್ಕೊಟ್ಟನು ಅಂತ ಅನ್ಬಿಟ್ಟಿದ್ನ. ಲೋ ನಾನು ಸತ್ ಮೇಲೆ ನನ್ನ ಮಗನು ನಾನು ಸೊಸೆದಕ್ಕಲ್ಲ, ಆಮೇಲೆ ಏನಿದ್ರು ನಿಮ್ದು ಕಲೆ. ಓಹೋ ಈಗಲೇ ಇವ್ನು ಕೊಟ್ಬಿಡ್ಬೇಕು. ಮಟ್ಟು ಮಾತಾಡೋನು ಕೊಡ್ತಾರೆ ಇವನ್ಗೆ.
ಅಯ್ಯೋ ಹೋಗೋಗು, ನೀನು ಏನು ಕೊಡೋದು ಬೇಡ, ಏನು ಬೇಡ.
ಯಾರ ನೋಡು ಗೋವಿಂದ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೇಳ್ದಾನೆ ಕೇಳ್ದಾನೆ ಹೆಂಗ್ಲ ಕೊಟ್ಟೆ ನೀನು, ಹೆಂಗ್ ಕೊಟ್ಟೆ ಅಂತ ನೀನು ಕೂಡ ಕೇಳಿದ್ರೆ ಕೂಡ ಕೇಳಿದ್ನಲ್ಲ ನಾನು.
ತಪ್ಪಾಯ್ತು, ಅಡ್ವಾನ್ಸ್ ದುಡ್ಡೆಲ್ಲ ಅಕ್ಕನ ಕೈಲೇ ಕೊಟ್ಟಿನಿ, ಇಸ್ಕೊಂಡು ಹೋಗ್ಬಿಟ್ಟು ನೀನೇ ಮನೆ ಖಾಲಿ ಮಾಡ್ಸೋಗು, ನಾನು ಹೋಯ್ಕಿಲ್ಲ ನಾನು.
ಮನೆ ಖಾಲಿ ಮಾಡ್ತದ, ಗಾಳಿ ಬಿಡ್ಸಿ ಬರ್ಲ ಬಡ್ದು ಓಡಿಸ್ತೀನಿ ಅವ್ರನ್ನ. ಅದೇ ಯಾರು ಬಂದಿದ್ದ ನಾನು ಕೇಳ್ದಾನೆ, ನನ್ನ ಮನೆ ಒಳಗೆ ಹೆಂಗ್ ಕಾಲ್ ಮಾಡಿದಾರು. ಓ ಕೇಳ್ತೀನಿ ಕೇಳ್ದಾನೆ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ ನೋಡ್ಕೋ.
ಹೋಗಿ ಖಾಲಿ ಮಾಡ್ಸೋಗು, ಬೇಡನ್ನ ಅಲ್ಲಿ ಅಡ್ವಾನ್ಸ್ ದುಡ್ಡು ಅದೇ ಕೊಟ್ಬಿಟ್ಟು ಕೊಟ್ಬಿಟ್ಟು ಕಳ್ಸೋಗು. ಥೂ, ನಾನೇನು ಎಂತ ದಡ್ಬಡಿದೆ ನಾನು, ಸುಮ್ಮನೆ ಇರ್ನಾರ್ದನೇ ಬರೀ ಇದೇ ಕೆಲಸ ಮಾಡ್ಕೊಳ್ಳೋದೆಲ್ಲವ, ತರಲಾಟೆ ಕೆಲಸ. ಈ ನೀನು ಬಾಡಿಗೆಗಾರು ಕೊಟ್ಕೋ, ಏನಾರು ಕೊಟ್ಕೋ, ಏನು ಮನೇಲ್ದಾನೆ ಬಂದಿದ್ದಾನ, ಏನಾರು ಮಾಡ್ಕೋ ಹೋಗಿ.
ಅತಿಯಾಗಿ ಮಾತಾಡ್ಬೇಡ ನೀನು.
ಅಜ್ಜಿ ತಪ್ಪಾಯ್ತು, ಕಾಲಿಗೆ ಬೀಳಣ. ನಾನು ನಿನ್ನ ಕೇಳಿದ್ರೆ ಬಾಡಿಗೆ ಕೊಟ್ಟು ತಪ್ಪಾಯ್ತು, ಏನೋ ನನ್ನ ಮನೆ ಅನ್ಕೊಬಿಟ್ಟೆ ನಾನು, ತಪ್ಪು ಮಾಡಿ ತಪ್ಪಾಗಿ ತಿಳ್ಕೊಬಿಟ್ಟೆ, ಬಿಡು ಬೇಡ.
ಮಾತ್ಕೊಂಡು ಚೆನ್ನಾಗಿ ಆಡ್ತಿ ಗಂತದ ಮಾತಾ, ಗಂತದ ಮಾತಾಡಕ್ಕೆ ಇನ್ ಬಿಟ್ಟದ ಮೇಲೆ ಅಲ್ಲ ನೀನ.
ಇದು ಒಳ್ಳೆ ಸರಿಯಾಗಿ ಹೋಯ್ತಲ್ಲಿ ಅಜ್ಜಿ ಜೊತೆಗೆ ಸುಮ್ಮನಿರಜ್ಜಿ, ಯಾಕಜ್ಜಿ ಹಿಂಗೆ ಆಗ್ತೈತಿ? ಓ ಸರಿ ಬಿಡು ನೀನುವೇ.
ಹ್ಞೂ ನಾನು ಸರಿಯಾಗಿದ್ದಾನ, ನಾನು ಸರಿಯಾಗಿಲ್ಲ ಕಣಪ್ಪ, ನೀನು ಸರಿ ಮಾಡ್ಬೇಕೀಗ.
ಅಯ್ಯೋ ನಾನೇ ತಿನ್ಕೊಂಡಿಲ್ಲ, ಹೋಗಿ ಇಸ್ಕೋಗು ದುಡ್ಡ, ಇಸ್ಕೊಂಡು ಖಾಲಿ ಮಾಡ್ಸೋಗು ನನಗೇನು.
ದುರಾಂಕಾರ ಯಪ್ಪ ದೇವ್ರೇ ಭಗವಂತ, ಏನಿಂಗ್ ದುರಾಂಕಾರದಲ್ಲಿ ತೇಲನ ಕಣೆ. ಸುಮ್ಮನಿರ್ನೆ ಆಯ್ತು, ನೀನೇ ನಿಂಗೆ ಬಾಯಿ ಹಿಂಗೆ ಕಲ್ತಿದ್ದೀನಿ ನೀನು. ಅಯ್ಯೋ ಏನು ಗೊತ್ತಿದ್ದಂಗೆ ಕೊಟ್ಬಿಟ್ಟು ಬಿಡ್ನೆ. ಈಗ ಏನಂತ ಈಗ ಅಡ್ವಾನ್ಸ್ ದುಡ್ಡು ಅದಲ್ಲ, ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಅಪ್ಪ ತಗೊಳ್ಳಿ ಮನೆ ಖಾಲಿ ಮಾಡ್ಕೊಂಡು ಹೋಗ್ರಪ್ಪ ಅಂದ್ರೆ ಹೋಯ್ತಾರೆ ಸುಮ್ಕಿನ. ಅದೇ ಕಂಗಡಿನೇ ನೀನು ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡ್ನೆ. ಅಲ್ಲ ಕಣೆ, ಯಾಕೆ ತಿರ್ಗಿ ಹೇಳ್ತಿಲ್ಲ ಇವ್ನಿಗೆ ಯಾರು ಅಷ್ಟು ಅಧಿಕಾರ ಕೊಟ್ಟರು ಅಂತ. ಇಲ್ಲ ರೋವ ಅಪ್ಪನ ಕೇಳಿಲ್ಲ, ಇಲ್ಲ ನಮ್ಮನ್ನ ಕೇಳಿಲ್ಲ, ಕೇಳಿದ್ರೆ ಅದು ಹೆಂಗೆ ಬಾಡಿಗೆ ಕೊಟ್ಟುಟ? ಓಹೋ ಅವನಂತೆ ಮನೆ ಹಂಚ್ಕೊಟ್ಬಿಟ್ಟಿನಿ ಆ ಮನೆಯ. ಯಾಕೆ ಹಂಚ್ಕೊಡ, ನಾವು ಅಬ್ಬನಿಗೆ ಕೊಡನೆ? ಮಾದೇವ ಹುಟ್ಟಿಲ್ವಾ? ಹಾಂ, ನಾನು ಸತ್ ಮೇಲೆ ನನ್ನ ಮಗ ನನ್ನ ಮಗನ ಹೆಸರು ಬರಿತೀನಿ ನಾನು. ಹಾಂ, ನಾನು ಈಗಲೇ ಬರ್ಬಿಡ್ತೀನಿ ನನ್ನ ಮಗನಿಗೆ, ನಾನು ಸತ್ ಮೇಲೆ ನನ್ನ ಮಗಂದು ಅಂತ ಗೊತ್ತಾ? ಇವರೆಲ್ಲ ಇಟ್ಟಾಕ್ತಂಗಾಯ್ತು ನನ್ನ ಮಗನ ಇಟ್ಟಾಡ್ಸ್ ಬಟ್ಟಾಡ್ಸ್ಬಿಡ್ತಾರೆ ತಿಳ್ಕೊಬಿಡು. ನನ್ನ ಮನೆ ನನ್ನ ಮನೆ ಅಂತಾನೆ. ಏನು ಇವ್ರು ಅಪ್ಪ ಕಟ್ಕೊಟ್ಟಿದ್ದ ಮನೆಯ? ಇಲ್ಲ ಇವನು ಸಂಪಾದನೆ ಮಾಡಿ ಮಡಗಿದ್ನೇನೋ ಮನೆ ಕಟ್ಟಕ್ಕೆ. ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡಿಗ. ಯಾರು ಹೇಳಿ ಕೇಳಿ ಇವನು ಈ ಕೆಲಸ ಮಾಡಿದ್ರು ಇವನು ಬಾಡಿಗೆ ಕೊಡಬೇಕು ಅಂದ್ರೆ ಫೋನ್ ಮಾಡಿ ಕೇಳ್ಬೇಕಾಯ್ತು ನಾನು ಒಂದು ಮಾತಾ. ಹಿಂಗೆ ಬಾಡಿಗೆ ಬಂದವ್ರೆ ಕೇಳ್ತಾವ್ರೆ ಕೊಡೋಣ ಬೇಡವಾ ಏನಜ್ಜಿ ಅಂತ ಕೇಳಿದ್ರೆ ನಾನು ಹೇಳೋನು ಕೊಡು ಬಿಡು ಅಂತ. ಏನು ಕೇಳ್ದೆ ಅದು ಹೆಂಗೆ ಹೆಂಗೆ ತೀರ್ಮಾನ ಮಾಡ್ಕೊಬಿಟ್ಟ ಇವನೇ ಅಂತ. ಅಡ್ವಾನ್ಸ್ ಇಸ್ಕೊಳಕಂತೆ ನಾನು ಕೊಟ್ಬಿಟ್ಟು ನಾವು ಮನೆ ಖಾಲಿ ಮಾಡಿ ಅಂತ ಹೇಳಕಂತೆ. ಎಷ್ಟು ಮಟ್ಕ ಅವ್ರೆ ನೋಡು ಮತ್ತೆ. ಏನ್ ಮಾಡಿಯೇ ಈಗ ಆಲೇ ಬಂದು ಸೇರ್ಕೊಂಡಿದ್ದಾರೆ ನಮ್ಮ ಮನೆಗೆ, ಹೋಗಿ ಅಡ್ವಾನ್ಸ್ ಕೊಟ್ಬಿಟ್ಟು ಮನೆ ಖಾಲಿ ಮಾಡಿ ಅಂತ ಹೇಳೋಗು. ನೋಡೋದು ಏನಂದರು ಖಾಲಿ ಮಾಡ್ತಾನೆ ಬಿಟ್ಟಾನ ನೋಡ್ಕೋ ಹೆಂಗ್ ಖಾಲಿ ಮಾಡ್ತೀನಿ ಅಂತ ನನಗೂ ಗೊತ್ತು ಕಣ ಖಾಲಿ ಮಾಡ್ಸಕ್ಕೆ. ಎಷ್ಟು ಮಟ್ಟದ ಅಕ್ಸತ್ತಾಗ ಕೊಟ್ಟ ನೋಡು ಬಾಡಿಗೆಗೆ ಕೊಡ್ಬೇಕಲ್ವ ಇವನು. ಜನ್ಮಕ್ಕೆ ಬೆಂಕಿ ಕಾ ಓಸಿ ವಿಚಿತ್ರವಾಗಿ ಆಡಕ್ಕಿಲ್ಲ ಮಾದೇವ ಹಿಂಗಾಡ ನೀವು ನಂಗೆ ಇಕ್ಕಿ ಬುದ್ಧಿಯೇ. ಅಲ್ಲ ಕಣಕ ನಮ್ಗೆ ಹಬ್ಬ ಹುಣ್ಮೆಗೆ ನಂಟರು ನಾಲ್ಕು ಮನೆ ಕಳಕ್ ಜಾಗ ಇಲ್ವಲ್ಲಪ್ಪ ಅಂತ ನಾವೇ ಮೂರ್ ಮನೆ ಇದ್ರು ಸಾಕಾಕಿಲ್ವಲ್ಲ ಅಂತ ನಾವು ಹಂಗ ಅನ್ಕೋತೀವಿ. ಇವನ್ಗೇನ್ ಬಂದಿರೋದು ಕೇಳು ಅಂತ.
ಚಂದ್ರ ಮುದೇವಿಗೆ ಹೇಳಿದ್ರೇನೋ ಇವನ್ಗೆ ಬಾಡಿಗೆ ಕೊಡಪ್ಪ, ಮನೆ ಖರ್ಚು ಕಾಸಿಲ್ಲ, ಆ ಬಾಡಿಗೆ ದುಡ್ಡೆಲ್ಲಾರೆ ಮನೆ ಭಂಗ ಮಾಡ್ಕೊಂಡು ಹೋಗೋದ ಅಂತ. ಅದೇನ್ ದುರ್ಬುದ್ಧಿ ಕಲ್ತಿದಾನ ಕಾಣೆ ಕಣೆ ಯಾಕ. ಆಯ್ತು ಸುಮ್ನಿರ್ನೆ ತಗೆ, ಇನ್ನೇನ್ ಮಾಡಿ ನಡಿ, ಹೋಗ್ಬಿಟ್ಟು ಹೊಲ್ತಕ್ಕೆ ಹೋಗ್ಬಿಟ್ಟು ಬರೋದ ನಡಿ, ಮನೆ ಖಾಲಿ ಮಾಡಿ ಅನ್ಬಿಟ್ಟು ಲಾತಂತವೇನೋ ದುಡ್ಡು ಕೊಟ್ಟಿದ್ದಾನಂತ ಇಸ್ಕೋ. ಮಳ್ಳಿ ಏನ್ ಗೊತ್ತಿಲ್ಲ ಅನ್ಲಾರ ಬರ್ತದೆ ಹೆಂಗಂದ್ಲು? ಅಡ್ವಾನ್ಸ್ ದುಡ್ಡು ಏನಂತವೇ ಕೊಟ್ಟವ್ರೆ ಅಂತ ಹೇಳ್ಬೇಕಾನೆ ಇವಳು. ಯಾವ ದುಡ್ಡು ಏನೋ ಹೇಳಿದಾರ, ಸುಮ್ ಕುತ್ಕೋ. ಹೇಳಿದಾನೆ ಇಲ್ವೋ, ಯಾವ ದುಡ್ಡು ಮಾಡ್ಕೊ ತಕೋ ಅಂತ ಕೊಟ್ಟಿರ್ಬೋದು. ಹೇಳ್ದಾನೆ ಇದಾರ ಅಂತ ಮಳ್ಳಿ ಆಟಕ ತಾಕು. ಲೇ ನಿನ್ ಕೂಡ ಅಡ್ವಾನ್ಸ್ ದುಡ್ಡು ಕೊಟ್ಟಿದ್ದಾನಂತಲ್ಲ, ನೀನು ಕೊಡ್ಬೇಡ್ದ? ಅಜ್ಜಿ ಏನ್ ಹೇಳ್ತಾ ಇದೀರಿ? ಯಾವ ಅಡ್ವಾನ್ಸ್ ದುಡ್ಡು? ಇಪ್ಪತ್ತು ಸಾವಿರ ಅಡ್ವಾನ್ಸ್ ದುಡ್ಡು ಕೊಟ್ಟಿದಾರಂತಲ್ಲ, ಇಪ್ಪತ್ತೈದು ಇಪ್ಪತ್ತು ಸಾವಿರ ನನ್ಗೆ ಗೊತ್ತಿಲ್ಲ ಕಣಜ್ಜಿ, ಅದು ಯಾವ್ದೋ ದುಡ್ಡು ತಗೊಂಡ್ ಮಡ್ಗು ಅಂದ್ಬಿಟ್ಟು ಕೊಟ್ಟಿದ್ದು, ಅದು ಅಡ್ವಾನ್ಸ್ ದುಡ್ಡು ಅಂತ ನಂಗೆ ಗೊತ್ತಿಲ್ಲ. ನಿನ್ಗೆ ಗೊತ್ತಿಲ್ಲ? ಹೇಳಿತಿಲ್ವಾ? ಇಲ್ಲ ಕಣಜ್ಜಿ, ಹೇಳಿದ್ರೆ ಹೇಳ್ತಿತ್ತಿಲ್ಲ ನಾನು ಹೇಳವ್ರೆ ಅಂತ. ನಿಜಕ್ಕೂ ಹೇಳ್ತಿಲ್ಲ ನನಗೆ. ಸುಮ್ಮನೆ ಅದು ಯಾವ್ದೋ ದುಡ್ಡು ತಗೊಂಡ್ ಮಡ್ಗು ಅಂದ್ಬಿಟ್ಟು ಕೊಟ್ರು, ಮಡ್ಗಿನಿ ಬೀರಲಿ ತಗೊಬರಕ್ ತಗೊಬರಕ್ ಹೋಗಿ ಓ ತಗೊಂಡೋಗಿ ಕೊಟ್ಬಿಟ್ಟು ಮನೆ ಖಾಲಿ ಮಾಡಿಸ್ತೀನಿ. ಓ ಸರಿ ತಂದು ಕೊಡ್ತೀನಿ ತಡೀರಿ. ಏನೇನು ನಾಟಕ ಆಡೋರೋ ಕಾಣೆ ಕಣವತ್ತಾಗೆ ಇವನೇ ಸುಮ್ನಿರೀಗ. ಈಗ ಆಯ್ತಲ್ವಾ, ಸುಮ್ನೆ ಯಾಕೆ ಮಾತಾಡಿ ನೀನು? ಸುಮ್ನಿರ್ನೆ ಆಯ್ತು. ಅಲ್ಲ ನೋಡಿ ಯಾವ ಬುದ್ಧಿ ಕಲ್ತಾನೆ ಅಂತ. ಹಾ ಇವ್ನು ಯಾವ ಇವ್ನು ಬಾಡಿಗೆ ಕೊಡಕ್ಕೆ? ಹಾ ನನಗೆ ಹಿಂತಿರ್ಕೊಂಡು ಹಿಂತಿರ್ಕ ಮಾತಾಡ್ತಾನಲ್ಲ, ಇವಕ್ಕೆ ತಿಕ್ಕ ಮಕ್ಕ ತೊಳ್ದು ಯಾವ್ದು ಪ್ರಯೋಜನಕ್ಕೆ ಬಂದದ್ದು ಹೇಳಿ. ಸಾಕಿ ಸಲ್ವಿ, ನಾನು ನಿನ್ನೆ ಅದೇ ಮ್ಯಾಗ ಹಾಕ್ಸ್ಕೊ ಹೋಯ್ತಿದ್ನ? ಇಲ್ಲ ರವ್ವ ಅಪ್ಪನ ಕೇಳಿಲ್ಲ, ಇಲ್ಲ ನಾನು ಕೇಳಿಲ್ಲ. ಕೇಳ್ದೆ ಅದು ಹೆಂಗ್ ಬಾಡಿಗೆ ಕೊಟ್ಟ ಮನೆ, ಹೆಂಗ್ ಕೊಟ್ಟ ಅಂತ. ಸರಿ ಇವ್ನು ಹಿಂಗೆ ಬುದ್ಧಿ ಕಲ್ತಾನಲ್ಲ ಇವನು, ಸಣ್ಣ ಎತ್ತೇನು? ಓ ನಾನೇನೋ ಓಲಿ ಓಲಿ ಅಂತ ಸುಮ್ಮನಿರಕ್ಕೇನೋ ಸರಿ ಗಾಳಿ ಬಿಡಿಸ್ಬಿಡ್ತೀನಿ. ಅಂಗಡಿ ಕಲ್ತಾನ ಆಯ್ತು ಅಂದ್ಬಿಟ್ಟು ಬಂದು ಗಿರ್ಚ್ಕೊಂಡು ಮನೇಲಿ ಮನ್ಗಿದೆ. ಅಯ್ಯೋ ಓಲಿ ಅನ್ಕೊಂಡು ನಾನು ತಿರ್ಗಾ ದುಡ್ಡು ಕೊಟ್ಟು ಬಂಡವಾಳ ಹಾಕ್ಸಿರಕ್ಕೆ ಹೆಂಗ್ ಮಾತಾಡ ನೋಡಿ. ಈ ನನ್ನ ಮಗ ಒಟ್ಟು ತುಂಬ್ದಾಗ್ಲೇ ಒಂಥರ ಹೊಸ್ದಾಗ್ಲೇ ಒಂಥರ ದುರಂಕಾರ ಜಾಸ್ತಿ ನನ್ನ ಮಗನಿಗೆ. ಸರಿಯಾಗಿ ಮರುವಾದ ಇಳಿಸ್ಬಿಡ್ಬೇಕು ನನ್ನ ಮಗನಿಗೆ. ಅವನಿಗೆ ಎತ್ತಿಗೆ ಬೆಂಕಿಕ ಥೂ, ಅದು ಯಾವ ಬುದ್ಧಿ ಕಲ್ತಿದಾವ ಕಣೆ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಏನತ್ತ ನಮಗೆ ಒಂದು ನೆಮ್ಮದಿ ಅನ್ನೋದನ್ನೇ ಕೊಡಕ್ಕಿಲ್ಲ ಕಣ ಹಾಕಿತಕ್ಕೆ. ಯಾ ಮುಡ ಇವ್ರು ಕೂಡ ಎಲ್ಲ ಹೊಡೆದಾಡೋದು, ಎತ್ತಾಗಾರ ಕಾಲ ಎತ್ ಕಡೆ ಹೆಂಗಿಲ್ಲ, ಇಲ್ದ ಹೋದ್ನೆ ಉತ್ಪತ್ತಿ ಮಾಡ್ಕೊಬಿಡದೆ ಮನೆ ಒಳಗೆ. ಏನು ಯಾರು ಅಂತ ಹೊಡೆದಾಡೋದು ಇವ್ರು ಕುಟೆ. ಐ ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.